ಎರಡ್ಗಡೆದು.
ಇಲ್ಲೇ ಬಂತು, ನಮ್ಮೂರಲ್ಲಿ ಬಂತು.
ಹುಷಾರಿಲ್ಲ.
ನಮ್ಮೂರಿಗೆ ಬಂದಿತ್ತು, ನಮ್ಮೂರಿಗೆ ಬಂದಿತ್ತೆ.
ಬನ್ನಿ ಬನ್ನಿ. ಇಲ್ಲ, ಹುಷಾರಿಲ್ಲ ಹುಷಾರಿಲ್ಲ.
ಜಾಡ ತುಮ್ಕ ತುಮ್ಕ ಅದಕ್ಕೆ ಜಾಬಿ.
ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ.
ಏನ್ ಸರ್, ಕಾಡಾನೆ ಭೀಮನ ಮೇಲೆ ಭೀಕರ ದಾಳಿ ಅಂತ ಒಂದ್ ಕಡೆ ಸುದ್ದಿ ಬಂದ್ರೆ, ಇನ್ನೊಂದು ಕಡೆ ಮರಕ್ಕೆ ಭೀಮ ಗುದ್ದುಕೊಂಡು ತನ್ನ ದಂತನೇ ಕಳ್ಕೊಂಡಂತೆ. ಏನ್ ಸರ್, ತುಂಬಾ ಅಭಿಮಾನಿಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಆತಂಕ ಮೂಡಿಸಿದೆ. ಅರಣ್ಯ ಇಲಾಖೆ ವೈದ್ಯರು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕಂತ ಸುಮಾರು ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಏನ್ ನಡೆದಿದೆ ಸರ್? ನೀವು ಅಲ್ಲೇ ಇದ್ರ?
ಭೀಮನಿಗೆ ಮದ ಬಂದ್ ಬರು ಬಂದಿದ್ದ ಬಗ್ಗೆ ನಾನು ಒಂದು ಹದಿನೈದು ದಿವಸ ಹಿಂದೆನೆ ಫೋಟೋ ಎಲ್ಲ ತೆಗೆದು ಮದ ಬಂದಿದೆ ಅಂತೆಲ್ಲ ನಾನು ಎಲ್ಲ ಕಡೆಗೆ ಪ್ರಚಾರ ಮಾಡಿದ್ದೆ. ಅಷ್ಟೊತ್ತಿಗೆ ಮದ ಬಂದ್ ಭೀಮ ಹೇಮಾವತಿ ನದಿ ದಾಟಿ ಕಟ್ಟೆಪುರಕ್ಕಾಗಿ, ಅರ್ಕುಲ್ಗೂಡಿಗಾಗಿ, ಮೈಸೂರು, ಹೆಚ್ಚು ಕಡಿಮೆ ಮೈಸೂರು ವಲಯದ ಹತ್ರ ಹೋಗಿ, ಕೂರ್ಗ್ ವಲಯದ ಹತ್ರ ಹೋಗಿ ಮತ್ತೆ ವಾಪಸ್ಸು ಯೂ ಟರ್ನ್ ನೋಡ್ಕೊಂಡು ನಿನ್ನೆ ಬೆಳಿಗ್ಗೆ ಹೇಮಾವತಿ ನದಿ ದಾಟಿ, ಹೇಮಾವತಿ ನದಿ ದಾಟಿದ ಕೂಡಲೇ ಕೊಡಗು ಕಡೆಯಿಂದ ಫಸ್ಟ್ ಊರು ಸಿಕ್ಕದೆ ನಮ್ಮ ವೆಂಕಟೇಶಣ್ಣನ ಊರು.
ಹಾ ಸರ್.
ರಾತ್ರಿ ಒಂಬತ್ತು ಗಂಟೆಯಲ್ಲಿ ವೆಂಕಟೇಶಣ್ಣನ ಮನೆ ಬಾಗ್ಲಲ್ಲೇ ಹೋಗಿ, ಬಾಗ್ಲಲ್ಲಿ ಬಂದು ನಡೆದು ಬಂದು ಅಲ್ಲಿಂದ ನೇರ ನೇರವಾಗಿ ನಿನ್ನೆ ಜಗ್ಬೋರ್ನಹಳ್ಳಿಗೆ ಹೋದ. ಅಷ್ಟೊತ್ತಿಗೆ ಏನು ಮುಖದಲ್ಲೆಲ್ಲ ಆ ಇದು ಇಳಿತಾ ಇತ್ತು, ಮದ ಬಂದಿದ ಕಪ್ಪು ದ್ರವ. ಭಾರಿ ಅರ್ಜೆಂಟ್ ಅರ್ಜೆಂಟ್ ಹೋದ. ಯಾಕಂದ್ರೆ ಅಲ್ಲಿ ಭೀಮನ ಎಲ್ಲ ಆ ಪ್ರೇಯಸಿಯರು, ಭೀಮನ ಕಡೆಯವರೆಲ್ಲ ಒಂದು ಅರವತ್ತು ಜನ ಜಗಬೋರ್ನಹಳ್ಳಿ ಕಾಡಲ್ಲಿದ್ರು. ಆದ್ರೆ ಈ ಹಿಂದೆನೆ ನಾನು ನಾನು ನಮ್ಮಂತರಿಗೆಲ್ಲರಿಗೂ ಗೊತ್ತಾಗಿತ್ತು, ಅಲ್ಲಿ ಮದ ಬಂದು ಕ್ಯಾಪ್ಟನ್ ಆನೆ ಇದ್ದಾನೆ, ಮದ ಬಂದ ಜೂನಿಯರ್ ಕರಡಿ ಇದ್ದಾನೆ, ಅಲ್ಲೊಂದು ಭಾರಿ ಒಂದು ಮದಗಜಗಳ ಮಧ್ಯೆ ಭೀಕರ ಕಾಳಗ ನಡೆಯುತ್ತದೆ ಅನ್ನೋದು ಎಲ್ಲರೂ ನಿರೀಕ್ಷೆಯಲ್ಲಿದ್ರು. ನಿನ್ನೆ ಹಗಲು ಕೋಡು ಗ್ರಾಮದ ಹಳ್ಳಿಗಳ ಮಧ್ಯೆ, ಅಂದ್ರೆ ಮನೆಗಳ ಮಧ್ಯೆನೆ ನಡೆದು ಬಂದು ಭೀಮಾ ಹೆಚ್ಚು ಕಡಿಮೆ ಬೆಳಗಿನ ಜಾವ ಸಮಯದಲ್ಲಿ, ಇವತ್ತಿನ ಬೆಳಗಿನ ಜಾವದಲ್ಲಿ ಭೀಕರ ಹೋರಾಟ ನಡೆದಿದೆ. ಭೀಮಾ ಸಿಕ್ಕಾಬಟ್ಟೆ ಹೊಡೆದಾನೆ ಇವನಿಗೆ, ಕ್ಯಾಪ್ಟನ್ಗೆ.
ಕ್ಯಾಪ್ಟನ್ಗೆ.
ಕ್ಯಾಪ್ಟನ್ ಅಲ್ಲಿ ನನಗೆ ಹೇಳಿದ ಪ್ರಕಾರ ಕ್ಯಾಪ್ಟನ್ ಕಿವಿ ಎಲ್ಲ ತೂತಾಗಿತ್ತು. ಆಮೇಲೆ ಅಷ್ಟೇ ಅಲ್ಲ, ಕ್ಯಾಪ್ಟನ್ ತೆಳ್ಳಾಡ್ಕೊಂಡು ಹೋಗ್ತಾ ಇದ್ದ ಅಂತ. ಆಮೇಲೆ ಅಲ್ಲೊಂದು ಆ ಊರೊಳಗೆ ಅದು ಎಂಟ್ರಿ ಆಗಿದಾವೆ. ಆ ಮನೆ ಹತ್ರ ಅಲ್ಲೆಲ್ಲ ಫೈಟು, ಭೀಮಾ ಬರೋದು, ಈ ಕ್ಯಾಪ್ಟನ್ ಓಡೋದು, ಅದೇ ನಡೀತಾ ಇತ್ತು. ಆಮೇಲೆ ಅಲ್ಲಿಂದ ಕೇವಲ ಒಂದು ಐನೂರು ಅಡಿನೂ ಐನೂರು ಮೀಟರ್ಸ್ ದೂರದಲ್ಲಿ ಜಗ್ಬೋರ್ನಹಳ್ಳಿ ರಿಸರ್ವ್ ಫಾರೆಸ್ಟ್ ಇರೋದು, ಅಲ್ಲಿಗೆ ಹೋಗಿದಾವೆ ಹೋರಾಟ ಮಾಡ್ತಾ. ಲಾಸ್ಟಿಗೆ ಏನಾಗಿದೆ, ಭೀಮಾ ಅಟ್ಯಾಕ್ ಮಾಡಕ್ ಬಂದಾಗ ಕ್ಯಾಪ್ಟನ್ ಆನೆ ಮರದ ಸೈಡಿಗೆ ಹೋದ ಹೋದಾಗ ಭೀಮ್ಗೆ ಅದು ಗೊತ್ತಾಗಿಲ್ಲ. ಭೀಮಾ ಒಂದು ಭೀಕರ ದಾಳಿ ಹೊಡೆದು ಮಾಡಿದಾನೆ. ಅದೇನಾಯ್ತು, ಆ ದೊಡ್ಡದೊಂದು ನೀಲಗಿರಿ ಮರ, ನೀಲಗಿರಿ ಮರಗಳು ಭಾರಿ ಸ್ಟ್ರಾಂಗ್ ಇರ್ತವೆ. ನಮ್ಮ ಮಲೆನಾಡಲ್ಲಿ ಆ ಭಾಗದಲ್ಲಿ ಒಂದ್ ಸ್ವಲ್ಪ ಕೆಲವು ಸಾಫ್ಟ್ ವುಡ್ ಮರಗಳ ಇರ್ತವೆ. ಅಂತ ಮರ ಆಗಿದ್ರೆ ಏನಾಗ್ತಿರ್ಲಿಲ್ಲ. ಆದ್ರೆ ನೀಲಗಿರಿ ಮರಕ್ಕೆ ಸುಮಾರು ನಾನು ಅಲ್ಲಿ ನೋಡಿದೆ, ಹೋಗಿ ಸ್ಪಾಟಿಗೆ ಹೋಗಿ ಅದು ಎಷ್ಟು ಎತ್ತರ ಇದೆ ಎಲ್ಲ ನೋಡಿದೆ. ಅದೊಂದು ಎಂಟರಿಂದ ಹತ್ತಡಿ ಎತ್ತರಕ್ಕೆ, ಎಂಟಡಿ ಅಂದಾಜು ಅಷ್ಟಕ್ಕೆ ಭೀಮ ನೇರ ನೇರ ಗುದ್ದಿದ್ದಾನೆ. ಗುದ್ದಿದ ಕೂಡಲೇ ಭೀಮನ ಎಡಕ್ವಾರೆ ಅದು ಉದ್ದ ಇತ್ತು. ಈ ಹಿಂದೆ ಒಂದ್ಸತಿ ಭೀಮಂದು ಬಲಕ್ವಾರೆ ಮುರಿದೋಗಿತ್ತು. ನಾನು ಫಾರೆಸ್ಟ್ ಜೊತೆ ಸೇರ್ಕೊಂಡು ಹುಡುಕಿದ್ದೆ. ಆಮೇಲೆ ಅದು ಮತ್ತೆ ಬೆಳೀತು. ಆನೆಗಳಿಗೆ ವರ್ಷಕ್ಕೆ ಏಳು ಇಂಚು ಕೋರೆ ಬೆಳೆಯುತ್ತೆ. ಅಂತೂ ಈ ಎಟ್ಟೆ ಕೋರೆ ಉದ್ದ ಇತ್ತು, ಅದು ಕೆಳಗ್ ಬಿತ್ತು. ಕೆಳಗ್ ಬೀಳೋದು ಅಂದ್ರೆ ಇಡೀ ಕೋರೆನೆ ಕಳಚಿ ಬಿತ್ತು. ಕಳಚಿ ಅಂದ್ರೆ ಅದು ಆನೆಗಳಿಗೆ ಹೊರಗಡೆ ಎಷ್ಟಿರ್ತದೋ ಅದರದ್ದು ಅರ್ಧದಷ್ಟು ಇಲ್ಲ ಒಂದು ಎರಡು ಅಡಿ ಇಲ್ಲ ಒಂದೂವರೆ ಅಡಿಯಷ್ಟು ಒಳಗಡೆ ಸ್ಕಿನ್ ಒಳಗೆ ಮಾಂಸದೊಳಗೆ ಇರುತ್ತೆ. ಕಂಪ್ಲೀಟ್ ಮುರಿದು ಬಿತ್ತು. ಆಮೇಲೆ ಏನಾಯ್ತು, ಇದನ್ನ ಕ್ಯಾಪ್ಟನ್ ಆನೆ ಅದನ್ನ ಗಮನಿಸಿ ಭೀಮನ್ ತಲೆ ಕೊಟ್ಟು ಭೀಮನ್ ದೂಕಿದೆ. ಆಮೇಲೂ ಭೀಮ ಹೋರಾಡೇನೆ. ಅಷ್ಟೊತ್ತಿಗೆ ಬೇರೆ ಬೇರೆ ಆಗಿವೆ, ಬೇರೆ ಬೇರೆ ಆಗಿ ನಿಂತಿದ್ರು. ಆಮೇಲೆ ನಾನು ಅಲ್ಲಿಗೆ ಒಂದು ಹತ್ತು ಗಂಟೆಗೆ ಎಂಟ್ರಿ ಕೊಟ್ಟೆ. ಅಷ್ಟೊತ್ತಿಗೆ ಆನೆಗಳು ಒಳಗೋಗಿದ್ದು. ಮೂರು ಗಂಟೆ ಸಮಯದಲ್ಲಿ ಅಲ್ಲೊಂದು ಕೆರೆ ಇದೆ. ನಾವು ಅಲ್ಲಿ ಹೋದಾಗ ಕೆರೆ ಪಕ್ಕ ಭೀಮ ನಿಂತಿದ್ದ ನೀರಲ್ಲಿ. ನಮ್ಮ ನೋಡಿದ್ದೆ, ನಾವು ಸ್ವಲ್ಪ ನಮ್ ಕಡೆಯಿಂದ ಗಾಳಿ ಬೀಸ್ತಾ ಇತ್ತು, ಒಳಗಡೆ ಹೋಗಿದ್ದ ಭೀಮ. ಐದು ಗಂಟೆಗೆ ನಾವು ಮಾತಾಡಿದ್ದು, ನಾನು ಹೇಳ್ದೆ ಭೀಮ ಇಲ್ಲಿ ಇರಲ್ಲ, ಇದು ಯಾವುದೇ ಕಾರಣದಿಂದ ಭೀಮ ಇರಲ್ಲ, ಮತ್ತೆ ವಾಪಸ್ ಹೋಗ್ತಾನೆ. ಮತ್ತೆ ಭೀಮನ ಪರಿಸ್ಥಿತಿ ಕ್ಯಾಪ್ಟನಿಗೆ ಗೊತ್ತಾಗಿದೆ, ಯಾಕೆಂದ್ರೆ ಕ್ಯಾಪ್ಟನಿಗೂ ಮದ ಬಂದಿತ್ತು. ಅವನು ಎರಡ ಮೂರ್ ತಿಂಗಳ ಹಿಂದೆನೆ ಕ್ಯಾಪ್ಟನಿಗೆ ಮದ ಬಂದಿತ್ತು. ಕ್ಯಾಪ್ಟನ್ ಮತ್ತೆ ಅಟ್ಯಾಕ್ ಮಾಡೋ ಚಾನ್ಸ್ ಇದೆ, ಮತ್ತೆ ಅದು ಅಟ್ಯಾಕ್ ಮಾಡಿದ್ರೆ ಭೀಮ ಕಷ್ಟ ಆಗ್ತದೆ, ಭೀಮ ಉಳಿಯದೆ ಕಷ್ಟ ಆಗ್ಬಹುದು. ಹಂಗಾಗಿ ಭೀಮ ವಾಪಸ್ ಹೋಗೋ ಚಾನ್ಸ್ ಇದೆ ಅನ್ಬೇಕಾದ್ರೆ ಐದು ಐದುವರೆಗೆ ಭೀಮ ವಾಪಸ್ಸು ಜಗ್ಬೋರ್ನಹಳ್ಳಿಯಿಂದ ವಾಪಸ್ ಬಂದು ಆ ಅಲ್ಲೊಂದು ಊರೊಳಗೆ ಬಂದು ಅವನ ಮಾಮೂಲಿ ಏನು ಗಜಗಾಂಭೀರ್ಯ ಇದೆ, ಏನೇ ನೋವಾಗಿದ್ರು ಎಷ್ಟೇ ನೋವಾಗಿದ್ರು ವಾಪಸ್ ನಡೆದು ಈಗ ಬರ್ತಾ ಇದ್ದಾನೆ. ಈಗ ಅಲ್ಲಿಂದ ಬಿಕ್ಕೋಡು, ಕೆಳ ಬಿಕ್ಕೋಡು, ಅದು ನೇರ ನೇರ ದಾರಿ. ಅದು ಅದು ಬಹುಶಃ ಸಕಲೇಶ್ಪುರ ತಾಲೂಕಲ್ಲಿ ನಿಲ್ಲಲ್ಲ ಅವನಿಗೆ. ಯಾವತ್ತು ಪಾಳ್ಯ ಭಾಗದ ಕಾಡುಗಳು ಅಲ್ಲೇ ಸಾಮಾನ್ಯಕ್ಕೆ ಭೀಮಾ ಇರೋದು. ಅಲ್ಲಿಗೆ ಬಹುಶಃ ಇವತ್ತು ರಾತ್ರಿ ಬರ್ಬೋದು, ಇಲ್ಲ ಅದ್ರ ಮಧ್ಯದಲ್ಲಿ ಎಲ್ಲಾರು ಅವನ ಕಡೆ ನಿಲ್ಬೋದು. ಆದ್ರೂ ಸಿಕ್ಕಾಪಟ್ಟೆ ನೋವಾಗಿದೆ. ಈ ಹಿಂದೆ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಭೀಮಾ ಇನ್ನೊಂದು ಯಾವ್ದೋ ಎರಡು ಕಾಡಾನೆ ಹತ್ರ ಫೈಟ್ ಮಾಡ್ಬೇಕಾದ್ರೆ ಒಂದೊಂದು ಉಗುರು ಹೋಗಿತ್ತು. ನಮ್ಮ ಏಷ್ಯಾದ ಆನೆಗೆ ಮುಂಗಾಲಿನಲ್ಲಿ ಐದು ಉಗುರುಗಳಿರ್ತವೆ, ಹಿಂಗಾಲಿನಲ್ಲಿ ಹಿಂಗಾಲಲ್ಲಿ ಮೂರು ಇಲ್ಲ ನಾಲ್ಕು ಇರ್ತವೆ. ಅದೇ ಆಫ್ರಿಕಾದ ಆನೆಗೆ ಮುಂಗಾಲಿನಲ್ಲಿ ಮೂರು ಉಗುರು ಇರ್ತವೆ, ಹಿಂಗಾಲಿನಲ್ಲಿ ಎರಡು ಉಗುರು ಇರ್ತವೆ. ಆದ್ರೆ ಈ ಭೀಮನ ಒಂದು ಉಗುರು ಕಿತ್ಕೊಂಡು ಹೋಗಿತ್ತು. ನಾನು ಹತ್ರಕ್ಕೆ ಹೋಗಿ ಭೀಮನ್ನ ಸುಮ್ಮನೆ ನಿಂತ್ಕೊಂತು. ನಾನು ಹೋಗಿ ಫೋಟೋ ಎಲ್ಲ ತಕ್ಕೊಂಡ್ ಬಂದೆ. ಆಮೇಲೆ ಅಲ್ಲಿ ನಮ್ಮ ರೇಂಜ್ ಗೊತ್ತಾಗಿತ್ತು, ರೇಂಜ್ಗೆ ಎಲ್ಲ ತಿಳಿಸ್ತು. ಆಮೇಲೆ ಡಾಕ್ಟರ್ ಅದಕ್ಕೆ ಒಂದು ಆಂಟಿಬಯೋಟಿಕ್ ಏನೋ ಒಂದು ಇಂಜೆಕ್ಷನ್ ಡಾಕ್ಟ್ ಮಾಡಿದ್ರು. ಭೀಮಗೂ ಅದೇ ರೀತಿ ಮಾಡ್ಬೇಕಾಗುತ್ತೆ, ಅದಕ್ಕೆ ಹೆಚ್ಚಿನ ಟ್ರೀಟ್ಮೆಂಟ್ ಕೊಡ್ಬೇಕು. ಭೀಮಿಗೆ ಮದ ಬಂದಾನೆ. ಆದ್ರೂ ನಮ್ಮಲ್ಲಿ ಬೇರೆ ಶಾಲೆ ಹುಡುಗರು ಇದಾರೆ, ನಮ್ಮ ಈ ಇ ಟಿ ಎಫ್ ಹುಡುಗರು. ಆದ್ರೆ ಆನೆ ತಗೊಂಡು ಹೋಗಂಗಿಲ್ಲ. ಆನೆ ತಗೊಂಡು ಹೋದ್ರೆ ಭೀಮಿಗೆ ಮದ ಬಂದಿದೆ, ಜೊತೆಗೆ ಅದು ಆಗಲ್ಲ. ಅದೆಲ್ಲ ನಿತ್ತಿರಲ್ಲಿ ಹೋಗಿ ಹೊಡಿಬಹುದು. ನಮ್ಮ ದುಬಾರೆಯಲ್ಲಿ ಹುಡುಗರು ಇದಾರೆ. ನಮ್ಮ ಸಕಲೇಶ್ಪುರ ಭಾಗದಲ್ಲಿ ನಮ್ಮ ಈ ಹಿಂದೆ ಮದನನ್ನು ಈ ಆನೆಗೆ ಸೀಗೆಗುಡ್ಡ ದಾಳಿ ಮಾಡಿದಾಗ ಈ ಮದನ್ ನಿತ್ತ ಆನೆನೆ ಕಿವಿ ಆಡ್ತಾ ನಿಂತಿದ್ದ ಆನೆಗೆ ಹೋಗಿ ಹಿಂಭಾಗಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದ ಅಂತ ಹುಡುಗರು ಇದಾರೆ. ನಾಳೆ ನಾಡದ್ರಲ್ಲಿ ಅರ್ಜೆಂಟ್ ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಬೇಕು. ಯಾಕೆ ಅಂದ್ರೆ ಅದು ಇಡೀ ಕೋರೆನೆ ಕಿತ್ಕೊಂಡ್ ಬಂದಿರೋದ್ರಿಂದ ಒಳಗಡೆ ಬಸ್ ಬಂದು ಇಲ್ಲ ಇನ್ನೇನೋ ಆಗ್ಬೋದು, ಆನೆಗೆ ಮುಂದೆ ಡೇಂಜರ್ ಆಗ್ಬೋದು. ಭೀಮಾ ಅಂತ ಆನೆಗಳು, ಅದರಲ್ಲೂ ಸಾವಿರ ಸಾವಿರ ಸಂಖ್ಯೆ ಅಭಿಮಾನಿಗಳು ಹೊಂದಿರೋ ಭೀಮಾ, ಆ ಭೀಮನ್ನ ಉಳಿಸ್ಕೋಬೇಕು.
ಸರಿ.
ಅದಕ್ಕೇನಿಲ್ಲ, ಒಂದು ಸೇಮ್ ಹಿಂದೆ ಮಾಡಿದಾಗೆ ಒಂದು ಡಾಟ್ ಮಾಡಿರಾಯ್ತು ಒಂದು, ಅದು ಬಾರಿ ಈಸಿ, ಹೊಡೆಯಕ್ಕೂ ಈಸಿ. ನಿತ್ತಲ್ಲಿ ಹೋಗಿ ಅದೇ ನನ್ ಮೊದ್ಲು ಹೇಳ್ದಂಗೆ ಹೊಡೆಯರು ಇದಾರೆ ನಮ್ಮಲ್ಲಿ, ಅದಕ್ಕೇನು ಆನೆಗಳೇ ಬರ್ಬೇಕು ಅಂತಿಲ್ಲ. ನಾಳೆ ಭೀಮ ಎಲ್ಲಿ ನಿಲ್ತಾನೆ ಅಂತ ನೋಡ್ಬೇಕು. ಅದು ಬಹುಶಃ ಮಧ್ಯದಲ್ಲೆಲ್ಲಾರ ಸಕಲೇಶಪುರ ತಾಲೂಕ್ ಭಾಗದಲ್ಲಿ ನಿಂತಾನೋ, ಇಲ್ಲ ಅಂದ್ರೆ ಸೀದಾ ಅವನದೇ ಆದ ಒಂದು ಅರಮನೆ ಇದೆ ಆಲೂರು ತಾಲೂಕಿನ ಅವನ ಜಾಗಗಳು, ಆ ಅಲ್ಲಿಗೆ ಹೋಗ್ಬೋದು. ಆದ್ರೆ ಎಲ್ಲೇ ಹೋದ್ರು ಅವನು ಯಾವ್ದಾರ ನೀರಿರೋ ಜಾಗ, ಕೆರೆ ಇರೋ ಜಾಗದಲ್ಲಿ, ಕೆರೆ ಕಟ್ಟೆ ಅದ ನೀರಿರೋ ಜಾಗದಲ್ಲಿ ಹೋಗಿ ನಿಲ್ತಾನೆ. ಆನೆಗಳು, ಕಾಡುಕೋಣಗಳು, ಇಲ್ಲ ಎಮ್ಮೆಗಳು, ಇಲ್ಲ ಕಾಡಂದಿಗಳಿಗೆ ಗಾಯ ಆದ್ರೆ ಅವು ಕೆಸರಲ್ಲೇ ಮಲಗಿ ಗಾಯನ ವಾಸಿ ಮಾಡ್ಕೊಳೋದು. ಈ ಹಿಂದೆನೂ ಭೀಮಿಗೆ ಸೀಗೆ ಆನೆ ಮದ ಬಂದು ಚುಚ್ಚಿದಾಗ ಅವನ್ ಕೆರೆ ಒಳಗೆ ಮಲಗಿದ್ದ. ಅದು ಏನೋ ಮಾಡಕ್ ಹೋಗಿ ನಮ್ಮ ಒಬ್ಬ ವೀರ ಒಬ್ಬರನ್ನ ಕಳ್ಕೊಬಿಟ್ಟು ಈ ಸತಿ ಹಾಗಾಗಿ ಭೀಮ್ಗೆ ಏನಾದ್ರು ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದ್ರೆ ಜನಗಳು ಹೆದರ್ತಾರೆ. ಆದ್ರೆ ಅದು ಕೊಡ್ಲೇಬೇಕು. ಇದು ಈ ನಮ್ಮ ಅರಣ್ಯ ಇಲಾಖೆಯವರಿಗೆ ಅದು ನಾವು ಕೇಳ್ಕೊಂತ ಇದೀವಿ, ನನ್ನಂತರ ಸಾವಿರಾರು ಜನ ಕೇಳ್ಕೊಂತ ಇದಾರೆ. ಯಾಕಂದ್ರೆ ಹೊರಗಡೆ ಗಾಯ ಅಲ್ಲ, ಹೋದ್ ಸತಿ ಗಾಯಕ್ಕೆ ಹುಳ ಎಲ್ಲ ಬಂದಿತ್ತು ಹಿಂಭಾಗಕ್ಕೆ. ಆದ್ರೆ ಇದು ಬಾಯಿ ಹತ್ರ ಇರೋದ್ರಿಂದ ಅದು ಸೊಂಡ್ಲಲ್ಲಿ ನೀರ್ ಬಿಟ್ಕಂತದೆ, ಇಲ್ಲ ಅಂದ್ರೆ ಗಾಳಿ ಬಿಟ್ಕಂತ ಇರ್ತದೆ, ನೊಣಗಳು ಕೂರಕ್ ಆಗಲ್ಲ. ಆದ್ರೂ ಈಗ ದವಡೆಗೆ ಪೆಟ್ಟು ಬಿದ್ದಿರೋದ್ರಿಂದ ಆ ಭಾಗದಲ್ಲಾಗ್ಲಿ ಈ ಭಾಗದಲ್ಲಾಗ್ಲಿ ಹುಲ್ಲಾಗ್ಲಿ ಸೊಪ್ಪುಗಳಾಗ್ಲಿ ಒಟ್ಟಾರೆ ಫುಡ್ ಅಂದ್ರೆ ನಾವು ಹಳ್ಳಿಯರು ಹೇಳಾಗಿ ಮೇವು ತಿನ್ನಕ್ ಆಗಲ್ಲ, ಅದಕ್ಕೆ ಭಾರಿ ಕಷ್ಟ ಆಗ್ಬೋದು. ಇನ್ನೊಂದು ಈಗ ಒಂದು ಹೆಚ್ಚು ಕಡಿಮೆ ಭೀಮ ಆರೂವರೆಯಿಂದ ಏಳು ಟನ್ ಇದ್ದಾನೆ. ಬಹುಶಃ ಒಂದು ಈ ಗಾಯ ಎಲ್ಲ ವಾಸಿ ಆಗೋದ್ರೊಳಗೆ ಒಂದು ಐದ್ ಸಾವಿರ ಕೆಜಿ ಬಂದು ಮುಟ್ಟಬಹುದು. ಏನೇ ಆಗ್ಲಿ ಹೊರೆ ಹೋದ್ರೆ ಹೋಯ್ತು, ಆದ್ರೆ ನಮಗ್ ಭೀಮ ಬೇಕು, ಭೀಮ ಬದುಕ್ಬೇಕು, ಭೀಮ ಬದುಕಿ ಬರ್ತಾನೆ ಅಂತ ನಾವೆಲ್ಲ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂತಿದ್ವಿ.
ಸರ್, ಆದ್ರೆ ಎಲ್ಲಾರು ಒಂದ್ ಹೇಳ್ತಾ ಇದ್ದಾರೆ, ಇವತ್ತು ರಾತ್ರಿ ಮತ್ತೆ ಕ್ಯಾಪ್ಟನ್ ದಾಳಿ ಮಾಡಿದಂದ್ರೆ ಭಾರಿ ಕಷ್ಟ ಇದೆ ಇವತ್ತಿನ ರಾತ್ರಿ ಅಂತಾರೆ ಸರ್.
ನಾನು ಅದನ್ನೇ ಹೇಳಿದ್ನಲ್ಲ, ಈಗ ಇವತ್ತು ರಾತ್ರಿ ಅನ್ನಕ್ಕೆ ಭೀಮ ಐದು ಗಂಟೆಗೆ ಆ ಕಾಡ್ ಬಿಟ್ಟು ಈಗಾಗ್ಲೇ ಒಂದು ಐದಾರು ಕಿಲೋಮೀಟರ್ ಬಂದಾಯ್ತು. ಐದಾರು ಹತ್ತು ಕಿಲೋಮೀಟರ್ ಬರ್ತಾನೆ, ಬೆಳಿಗ್ಗೆ ಹೊತ್ತಿಗೆ ನಮ್ ಭಾಗಕ್ಕೆ ಬರ್ತಾನೆ. ಅಲ್ಲಿವರೆಗೂ ಹುಡುಕಿ ಬರೋಷ್ಟು ಕ್ಯಾಪ್ಟನ್ಗೆ ದಮ್ಮಿಲ್ಲ. ಯಾಕೆಂದ್ರೆ ಕ್ಯಾಪ್ಟನ್ ಕಿವಿ ಕುತ್ತಿಗೆ ಎಲ್ಲ ತೂತು ತೂತಾಗಿದೆ. ಕ್ಯಾಪ್ಟನ್ ಸುಧಾರಿಸ್ಕೊಳಕ್ ಕಡಿಮೆ ಅಂದ್ರೆ ಒಂದು ವಾರ ಬೇಕು. ಕ್ಯಾಪ್ಟನ್ ಓಡ್ತಾ ಇದ್ದ. ಕ್ಯಾಪ್ಟನ್ ಈ ಭೀಮಾ ಒಂದ್ ಸ್ವಲ್ಪ ಅಂದ್ರೆ ಮದ ಇತ್ತಲ್ಲ, ಸ್ವಲ್ಪ ಸಮಾಧಾನ ಮಾಡಿ ಆ ಅಲ್ಲಿ ಅವನು ಸೋತು ಓಡಿದ ಮೇಲೆ ಸುಮ್ನೆ ಬಿಡ್ಬೋದಿತ್ತು. ಐದಾರು ಕಿಲೋಮೀಟರ್ ದೂರದಿಂದ ಈ ಭೀಮಾ ಕ್ಯಾಪ್ಟನ್ ಅಟ್ಟಾಡಿಸ್ತಾ ಇದ್ದಾನೆ. ಕ್ಯಾಪ್ಟನ್ ತಿರುಗಿ ನಿಲ್ಲೋದು, ಒಂದ್ಸತಿ ಭೀಮಗ್ ತಲೆ ಕೊಡೋದು, ಮತ್ತೆ ಓಡೋದು ಮಾಡ್ತಾ ಇದ್ದ. ನಾನು ಹಳ್ಳಿಯರು ಹೇಳಿದ ಪ್ರಕಾರ ಕ್ಯಾಪ್ಟನ್ ತೆಳ್ಳಾಡ್ತಾ ಹೋಗ್ತಾ ಇದ್ನಂತೆ, ಅಂದ್ರೆ ಪೆಟ್ಟು ಜಾಸ್ತಿ ಆಗಿ ಕಿವಿಗಳೆಲ್ಲ ತೂತಾಗಿದ್ವು ಅಂತೆ. ಕ್ಯಾಪ್ಟನ್ಗೆ ಆ ದಮ್ಮಿಲ್ಲ, ಆದ್ರೆ ಕಾಡೊಳಗೆ ಇದ್ರೆ ಫೈಟಿಗೆ ಬರ್ತಿದ್ನೇನೋ. ಆದ್ರೆ ಭೀಮ ಈಗ ಸುಮಾರು ಒಂದು ಹತ್ತು ಕಿಲೋಮೀಟರ್ ಬಂದಾಯ್ತು, ಅಷ್ಟು ದೂರ ಹುಡುಕಿ ಬರಲ್ಲ ಅದು ಆ ಅಂತ ನಾನ್ ತಿಳ್ಕೊಂಡಿದ್ದೀನಿ.
ಇನ್ನು ಅದಕ್ಕಿಂತ
ಅಲ್ಲಿ ಸುಮಾರು ನಲ್ವತ್ತೈವತ್ತು ಆನೆಗಳಿದಾವೆ. ಅಲ್ಲಿದ ಕತೆ. ಆದ್ರೆ ಈಗ ಆಗ್ಬಾರ್ದಿತ್ತು. ಭೀಮ, ನಾವೆಲ್ಲ ಭೀಮನ ಅಭಿಮಾನಿಗಳು, ನಮ್ಮ ಕಷ್ಟ ಎಲ್ಲ ನಾವು ಭೀಮನ ಮುಖ ನೋಡಿ ನಮ್ಮ ಕಷ್ಟಗಳನ್ನೆಲ್ಲ ಮರಿತಿದ್ದು. ಅದು ಏನು ಮಾಡಕ್ ನಮ್ಮಲ್ಲೆಲ್ಲ ಹಳ್ಳಿಯಲ್ಲಿ ಹೇಳ್ತಾರೆ ಹಣೆ ಬರಹ ಅಂತ, ಯಾವ ಟೈಮಲ್ಲಿ ಏನೇನ್ ಆಗ್ಬೇಕು ಅದಾಗುತ್ತೆ ಅಂತ.
ಸರ್ ಒಂದು
ಮನುಷ್ಯರಿಗೂ ಅಷ್ಟೇ, ಆ ಪ್ರಾಣಿಗಳಿಗೂ ಅಷ್ಟೇ.
ಸರ್ ಒಂದು ಪ್ರಶ್ನೆ ಸರ್, ಇದಕ್ಕಿಂತ ಮೊದಲು ಒಂದು ಮನೆ ಮುಂದೆ ದಾಳಿ ಮಾಡ್ತಾನಲ್ಲ ಸರ್, ಗಲಾಟೆ ಮಾಡ್ತಾವಲ್ಲ ಸರ್, ಒಂದು ನೀರಿನ ಟ್ಯಾಂಕ್ ಹೊಡೆದಾಕ್ತಾರೆ ಚಿಕ್ಕದಾಗಿ,
ನೀರಿನ ಟ್ಯಾಂಕ್ ಹೊಡೆದಿದ್ದು ಕ್ಯಾಪ್ಟನ್ ಆನೆ.
ಅದೆಲ್ಲಿ ಸರ್ ಘಟನೆ?
ಭೀಮಾ ಆ ಕಡೆ ರೋಡಲ್ಲಿ ನಿಂತಿದ್ ಭೀಮಾ ಭೀಮಾ ಅಟ್ಸ್ಕೊಂಡ್ ಬಂದಾಗ ಕ್ಯಾಪ್ಟನ್ ಓಡಿ ಬಂದು ಅಲ್ಲಿ ನಿಂತ್ಕೊಂತಾನೆ. ಆಮೇಲೆ ಒಂದು ಎತ್ತಿನ ಗಾಡಿನ ಎತ್ತಿ ಆಗ್ತದೆ, ಆಮೇಲೆ ಒಂದ್ ಸಿಂಟೆಕ್ಸ್ ಹೊಡೆದಾಗ್ತದೆ. ಅದೆಲ್ಲ ಮಾಡಿದ್ದು ಕ್ಯಾಪ್ಟನ್, ಭೀಮಾ ಅಲ್ಲ. ಭೀಮಾ ಅಲ್ಲಿ ಅಡ್ಡ ನಿಂತ್ಕೊಂಡಲ್ಲ, ಇದಕ್ಕೆ ಅಲ್ಲಿಗೆ ಹೋಗ್ ಧೈರ್ಯ ಆಗ್ಲಿಲ್ಲ. ಆಮೇಲೆ ಬಂದ್ ಕೂಡ ಭೀಮಾ ಮತ್ತೆ ಅಟ್ಟಿಸ್ಕೊಂಡು ಹೋಯ್ತು. ಅಲ್ಲಿಂದ ಐನೂರು ಮೀಟರ್ ದೂರದಲ್ಲಿ ಹೋಗಿ ಆ ಕಾಡೊಳಗೆ ಹೋಗಿದಾಗ ಈ ಆನೆ ಒಂದು ಮರದ ಮರ ನಿಂತಾಗ ಭೀಮಾ ಹೋಗಿ ಅಟ್ಯಾಕ್ ಮಾಡೇ ಬಿಡ್ತಾನೆ. ಹಾಗಾಗಿ ಆ ಮರದ ಮೇಲೆ ಅಟ್ಯಾಕ್ ಮಾಡಿದ್ದು. ಕ್ಯಾಪ್ಟನ್ ಆನೆ ಹೊಡೆದು ಭೀಮನ ಕೋರೆ ಹೋಗಿದ್ದಲ್ಲ, ಕ್ಯಾಪ್ಟನ್ನಿಗೆ ಮೇಲೆ ದಾಳಿ ಮಾಡಕ್ ಹೋಗಿ ಸ್ವಲ್ಪ ಗುರಿ ತಪ್ಪಿ ಮರಕ್ಕೆ ಹೊಡೆದು ಹೊಡೆದು ಆ ಭೀಮನ ಕೋರೆ ಹೋಗಿದ್ದು.
ಸಖಿಯರು ಸಖಿಯರು ಈ ಬೀಟಮ್ಮ ಇವ್ರನ್ನ ಹತ್ರ ಸೇರ್ಕೊಳ್ಳ
ಹೌದು, ಆನೆಗಳಲ್ಲಿ ಹುಲಿಗಳಲ್ಲಿ ಒಂದು ಹೆಣ್ಣಾನೆ ಯಾವ್ದಾರ ಇಲ್ಲ ಹೆಣ್ಣು ಹುಲಿ ಈಟಿಗೆ ಬಂತು ಅಂದಾಗ ಅಲ್ಲಿ ಎರಡು ಮದ ಆನೆಗಳಾದ್ರೆ ಎರಡು ಮದಗಜಗಳ ಮಧ್ಯೆ ಹೋರಾಟ ನಡೀತದೆ. ಅದು ಇಂಥ ಹೋರಾಟ ಅಂದ್ರೆ ಜೀವನ್ ಮರಣಗಳ ಹೋರಾಟ. ಆ ಟೈಮಲ್ಲಿ ಒಂದು ಹೆಣ್ಣಾನೆ ಏನೋ ಗೊತ್ತಿಲ್ಲದಂಗೆ ಮಳ್ಳಿ ಅಂತಾರೆ ನಮ್ಮಲ್ಲಿ, ಏನು ಗೊತ್ತಿಲ್ಲದಂಗೆ ನಟನೆ ಮಾಡ್ತಾರಲ್ಲ ಅಂದವ್ರಿಗೆ ಮಳ್ಳಿ ಅಂತಾರೆ. ಆ ಮಳ್ಳಿ ತರ ಅಲ್ಲಿ ನಿಂತ್ಕೊಂಡು ಒಂದ್ ಮರದ ಸೊಪ್ಪು ತಿಂತ ಇಲ್ಲ ಮುರ್ಕೊಂಡು ನೋಡ್ತಾ ನಿಂತಿರ್ತದೆ. ಆಮೇಲೆ ಯಾವನು ಯುದ್ಧದಲ್ಲಿ ಗೆಲ್ತಾನೆ ಅವನ್ ಸೊಂಡ್ಲಿಗೆ ಇವಳು ಸೊಂಡ್ಲು ಹಾಕೊಂಡು ಅವರು ರತಿ ಕ್ರೀಡೆ ಶುರುವಾಗ್ತದೆ. ಆದ್ರೆ ಇಲ್ಲಿ ಹೆಣ್ಣಾನೆ ಇರ್ಲಿಲ್ಲ, ಹೆಣ್ಣಾನೆಗಳು ಎಲ್ಲೋ ಇದ್ದು ಇವೆಲ್ಲೋ ಇದ್ದು. ಹುಲಿಗಳಲ್ಲೂ ಅದೇ ರೀತಿ ಎರಡು ಗಂಡು ಹುಲಿಗಳು ಹೋರಾಟ ಮಾಡ್ಬೇಕಾದ್ರೆ ಹೆಣ್ಣು ಹುಲಿ ಅಲ್ಲಿ ನಿಂತ್ಕೊಂಡು ಬಾಲ ಅಲ್ಲಾಡ್ಸ್ತಾ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇದೆಲ್ಲ ಪ್ರಕೃತಿಯಲ್ಲಿ ನಡೆಯೋದು. ಇದೆಲ್ಲ ಪ್ರಕೃತಿಯಲ್ಲಿ ಎರಡು ಮದ ಬಂದ ಮದ್ದಾನೆಗಳು ಹೋರಾಡೋದು. ಅದು ಅರ್ಜುನ ಮತ್ತೆ ಆ ಕಾಡಾನೆ ಹೊಡೆದಾಡಿದ್ದಿರ್ಬೋದು, ಇದು ಭೀಮ ಮತ್ತೆ ಕ್ಯಾಪ್ಟನ್ ಹೊಡೆದಾಡಿರ್ಬೋದು. ಇದೆಲ್ಲ ಒಂದು ಪ್ರಕೃತಿಯ ನಿಯಮ, ಹಾಗೆ ನಡೀತು ಅಷ್ಟೇ ಬಿಟ್ರೆ ಇದರಲ್ಲಿ ಯಾವುದೇ ಏನು ಇಲ್ಲ. ಇದು ಗುರಿ ತಪ್ಪಿ ಭೀಮನ ಭೀಮ ಒಂದ್ ಸ್ವಲ್ಪ ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಆಗಿದ್ರೆ ಭೀಮ ಇವತ್ತು ಜಗ್ಬೋರ್ನಹಳ್ಳಿಯಲ್ಲಿ ಇರ್ತಿದ್ದ ಅವನ ಪ್ರೇಯಸಿರ ಜೊತೆ. ಅಲ್ಲಿಂದ ರಾತ್ರಿ ರಾತ್ರಿನೇ ಎಲ್ಲಿಗೋ ಓಡಿ ಹೋಗ್ತಿದ್ದ ಇವನು ಕ್ಯಾಪ್ಟನ್. ಹಿಂದೆ ಕಳೆದ ವರ್ಷನೂ ಅದೇ ತರ ಆಗಿತ್ತು. ಆದ್ರೆ ಒಂದಾಗಿದೆ, ಕ್ಯಾಪ್ಟನ್ ಒಂದು ಎಡಕೋರೆ ಒಂದ್ ಸ್ವಲ್ಪ ಡೊಂಕಾಗಿ ಅಗಲ ಇರೋದ್ರಿಂದ ಕ್ಯಾಪ್ಟನ್ನಿಗೆ ಒಂದು ಪ್ಲಸ್ ಪಾಯಿಂಟ್. ಅದು ನೇರವಾಗಿ ಎದುರಾಳಿಯ ಕುತ್ತಿಗೆಗೆ ಬಿಡಿತದೆ. ಆದ್ರೂ ಏನು ಭೀಮಗೇನು ಮುಖ ಏನು ಗಾಯ ಆಗಿಲ್ಲ, ಅದ್ರದ್ದೇ ಕಿವಿ ಎಲ್ಲ ತೂತಾಗಿರೋದು. ಆಕಸ್ಮಿಕ ಆಯ್ತು, ಕೋರೆ ಕಳ್ಕಂದ. ಆದ್ರೂ ಭೀಮ ನಮ್ಮ ಭೀಮ, ನಾವು ಅದು ಕೋರೆ ಕಳ್ಕಂದ್ರು ನಾವು ನಮ್ ನಮ್ ಭೀಮ ಅದು. ಈಗ ನಾವು ಅದ್ರ ಅದ್ರ ಬಗ್ಗೆ ಅದ್ರ ಜೀವ ಒಂದು ಉಳಿದ್ರೆ ಸಾಕು ನಮ್ಗೆ, ನಮ್ ನಮ್ಮ ಭೀಮ ಅಷ್ಟೇ.
ಹೆಮ್ಮೆ. ಸರಿ, ಅರಣ್ಯ ಇಲಾಖೆ ಡಾಕ್ಟರ್ಗಳು ಏನ್ ಮಾಡ್ಬೇಕಂತೀರ ಭೀಮನ್ನ ಈಗ ಉಳಿಸ್ಬೇಕಾದ್ರೆ?
ಏನಿಲ್ಲ, ನಾಳೆ ನಾಳೆನೆ ಹೋಗ್ಬೇಕು. ನಾಳೆ ಬೆಳಗ್ಗೆಯಿಂದ ಗಾಯ ಜಾಸ್ತಿ ಆಗ್ತದೆ, ನಾಡ್ದಿಂದ ಫಸ್ಟ್ ಬರಕ್ ಶುರು ಆಗ್ತದೆ, ನಾಳೆಯಿಂದಲೇ ಇಳಿಯಕ್ ಶುರು ಆಗ್ತದೆ ರಕ್ತ ನೀರು ಎಲ್ಲ ಒಂದ್ ರೀತಿ. ಈಗ ಏನಿಲ್ಲ, ಹೋಗಿ ಅದಕ್ಕೆ ಇಲ್ಲೇ ಯಾರನ್ನಾದ್ರೂ ನಮ್ಮ ಹುಡುಗರುಗಳು ಇದಾರೆ, ಅವರೇ ಹೋಗಿ ನಡ್ತಾ ಹೋಗಿ ಹೊಡಿತಾರೆ. ಭೀಮ ನಿತ್ತಲ್ಲೇ ನಿಂತಿರ್ತಾನೆ. ನೋವು ಎಲ್ಲ ಸಿಕ್ಕಾಪಟ್ಟೆ ನೋವು, ಇಲ್ಲ ಅಂದ್ರೆ ಯಾವ್ದೋ ಕೆರೆ ಒಳಗೋ ಎಲ್ಲೋ ನೀರಿರಲ್ಲಿ ಕೆಸರಿರಲ್ಲಿ ಮಲಗಿರ್ತಾನೆ. ಒಂದು ಆಂಟಿಬಯೋಟಿಕ್ ಒಂದು ಇಂಜೆಕ್ಷನ್ ಹೊಡೆದ್ರೆ ಮುಗ್ದೋಯ್ತು. ಆಂಟಿಬಯೋಟಿಕ್ ಇನ್ನೇನೋ ನಂಗೆ ಗೊತ್ತಿಲ್ಲ, ಡಾಕ್ಟರ್ಗಳಿಗೆ ಗೊತ್ತು. ಒಂದು ಆರೂವರೆಯಿಂದ ಏಳು ಟನ್ ಇದೆ, ಅದ್ರ ಗಾತ್ರಕ್ಕೆ ಎಷ್ಟು ಹೊಡಿತಾರೆ, ಎಷ್ಟು ಎಮ್ ಎಲ್ ಹೊಡಿತಾರೆ ಅದು ಅವ್ರವ್ರಿಗೆ ಗೊತ್ತು. ನಾನು ಸುಮ್ಮನೆ ನಂಗೆ ನಾನು ಹೇಳೋದ್ ಸರಿಯಲ್ಲ. ಒಟ್ಟಾರೆ ಡಾಟ್ ಮಾಡಿದ್ರೆ ಆಯ್ತು.
ಬಟ್
ಅಲ್ಲಿ ಅದ್ರೊಳಗೆ ಡಾಟ್ ಮಾಡಿ ಕೂಡಲೇ ಆ ಮೆಡಿಸನ್ ಹೋಗ್ತದೆ, ಗಾಯವಾಸಿ ಆಗ್ತದೆ. ಆದ್ರೆ ಇನ್ನೊಂದು ಹದಿನೈದು ದಿವಸ ಬಿಟ್ಟು ಮತ್ತೆ ಹೊಡೆಯೋದು ಒಳ್ಳೇದು. ಅದನ್ನ ಮಾಡ್ಲೇಬೇಕು ಸರ್ಕಾರ. ಸರ್ಕಾರ ಸೀರಿಯಸ್ ಆಗಿ ತಗೋಬೇಕು. ಅರಣ್ಯಾಧಿಕಾರಿಗಳು ಅಪಾಯ ಆದ ಚಾನ್ಸ್ ಇದೆ. ಆದ್ರೆ ಹಿಂದೆಲ್ಲ ತುಂಬಾ ಹಿಂದೆ ಒಂದಾನೊಂದ್ ಕಾಲದಲ್ಲಿ ನಮ್ಮ ವೆಂಕಟೇಶ್ ಅಣ್ಣ ಅಲ್ಲಿ ಹೇಮಾವತಿ ಬಾರ್ಡರ್ ಇರೋ ನಮ್ಮ ದೊಡ್ಡ ಬೆಟ್ಟದಲ್ಲಿ ಒಂದ್ಸತಿ ಅವ್ರು ಹೋದಾಗ ತುಂಬಾ ರಕ್ತ ಬಿದ್ದಿತ್ತಂತೆ. ಇದೇನ್ ರಕ್ತ ಅಂತ ಹೋಗ್ಬೇಕಾರೆ ಒಂದು ಆನೆದು ಇದೇ ತರ ಒಂದು ಕೋರೆ ಬಿದ್ದಿತ್ತಂತೆ. ಆಮೇಲೆ ಇವ್ರು ತಗೊಂಡೋಗಿ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ರು, ಹಂಗ ಹೇಳಿದ್ರು ಆ ಕತೆ. ಇಂಥವೆಲ್ಲ ಕಾಡಲ್ಲಿ ನಡೀತದೆ. ಹಿಂದೆ ಒಂದ್ಸತಿ ಒಂದಾಯ್ತು, ಆದ್ರೆ ಅದು ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ. ಹಿಂದೆ ಶಿರಾಡಿ ಘಾಟಿಯಲ್ಲಿ ಒಂದು ಆನೆ ಆನೆಗೆ ರೈಲ್ ಹೊಡೆದು ಒಂದು ಕ್ವಾರೆ ಇದೇ ತರ ಆಗಿ ಬಿದ್ದಿತ್ತು. ಅದೇ ಬೇರೆ ಆನೆಗಳಾಗಿದ್ರೆ ಆ ನೋವಲ್ಲಿ ಬುಸ್ ಅನ್ನೋದು, ಇಲ್ಲ ಕಿವಿ ಅದುರ್ಸೋದು, ಬಾಲ ಎತ್ಕೊಂಡು ಅಟ್ಯಾಕ್ ಮಾಡ ಬರೋದು ಎಲ್ಲ ಮಾಡ್ತಿದ್ವು. ಆದ್ರೆ ಭೀಮಾ ಇವ್ರ ಇವ್ರ ಮಾತು ಕೇಳ್ಕೊಂಡು ಅವನ ಪಾಡಿಗೆ ಅವನು ವಾಪಸ್ ಬರ್ತಾ ಇದ್ದ. ಅವನಿಗೆ ಗೊತ್ತು ಇದು ಮನುಷ್ಯರು ಮಾಡಿರೋದಲ್ಲ, ನಮ್ಮ ನಮ್ಮ ಹೋರಾಟದಲ್ಲಿ ಮಿಸ್ ಆಗಿರೋದು ಗೊತ್ತದು, ಮರ ಕೊಡದಿರೋದು ಅದಕ್ಕೆ ಗೊತ್ತು. ಆ ಪೆಟ್ಟೆನಾರ ಅದು ಹೊಡೆದ ರಭಸದ ಆ ಏಟೆನಾರ ಕ್ಯಾಪ್ಟನ್ ಬಿದ್ದಿದ್ದು, ಕ್ಯಾಪ್ಟನ್ ಕ್ವಾರೆ ಮುರಿದು ಹೋಗ್ತಿತ್ತು, ಇಲ್ಲ ಕ್ಯಾಪ್ಟನ್ ಹೊಟ್ಟೆ ತೂತ ಆಗ್ತಿತ್ತು. ಏನಾಯ್ತು, ಈಗ ಅರಣ್ಯ ಇಲಾಖೆಯವರು ದಯವಿಟ್ಟು ಬಂದು ನಾಳೆ ಆದ್ರೆ ನಾಳೆ, ಇಲ್ಲ ನಾಡ್ದು ಬಂದು ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ನಾನು ಇಡೀ ಹಾಸನ ಇರ್ಬೋದು, ಕರ್ನಾಟಕದಲ್ಲಿ ಇರ್ಬೋದು, ಅದರಿಂದ ಹೊರಗಡೆ ಇರೋ ಎಲ್ಲಾ ಭೀಮನ ಅಭಿಮಾನಿಗಳು, ಪರಿಸರವಾದಿಗಳು, ಆನೆಗಳ ಆ ಅಭಿಮಾನಿಗಳ ಪರ ನಾನು ಕೇಳ್ಕೊಂತ ಇದ್ದೀನಿ.